ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೌಜನ್ಯ ವಿಚಾರವಾಗಿ ಒಂದಷ್ಟು ದಿನಗಳಾಯ್ತು ಯಾವುದೇ ವಿಚಾರಗಳನ್ನ, ಮಾಹಿತಿಗಳನ್ನ ಅಪ್ಡೇಟ್ ಇನ್ನು ಮಾಡಿಲ್ಲ. ಆದ್ರೆ ಇವತ್ತೊಂದು ಪ್ರತ್ಯೇಕವಾದಂತಹ ಒಂದು ಮಾಹಿತಿಯೊಂದಿಗೆ ಸೌಜನ್ಯ ಹೋರಾಟಗಾರರಿಗೆ ಒಂದು ವಿನಂತಿಯನ್ನ ಮಾಡ್ಕೊಳ್ತಾ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಕೊನೆಯವರೆಗೂ ನೋಡಿ. ಮಾತ್ರವಲ್ಲ, ಈ ಒಂದು ವಿಡಿಯೋನ ಸಾಕಷ್ಟು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent subscriber ಆಗಿರಿ. ವೀಕ್ಷಕರೇ, ಇವತ್ತಿನ ಕಾಲಘಟ್ಟದಲ್ಲಿ ಅಂದ್ರೆ ಇವಾಗ ಲೋಕಸಭಾ ಎಲೆಕ್ಷನ್ ನಡಲಿಕ್ಕೆ ಹೋಗ್ತಾ ಇದೆ. ಸೌಜನ್ಯ ವಿಚಾರದಲ್ಲಿ ದೆಹಲಿ ಚಲೋ ನಡೆದಾಯ್ತು. ಇವಾಗ ಹೋರಾಟಗಾರರೆಲ್ಲರೂ ಮಂಗಳೂರು ತಲುಪಿದ್ದಾರೆ. ಇನ್ನು ನಡಲಿಕ್ಕೆ ಹೋಗ್ತಾ ಇರೋದು ಏನು ಅನ್ನುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವಾಗ ಅದಕ್ಕೂ ಮೊದಲೇ ಇನ್ನೊಂದು ವಿಚಾರ ಬೆಳಕಿಗೆ ಬರುತ್ತೆ. ಮಾವುತ ಕೊಲೆ ಪ್ರಕರಣದಲ್ಲಿ, ಮಾವುತ ಜೋಡಿ ಕೊಲೆ ಪ್ರಕರಣವು ಒಂದು ಹಂತಕ್ಕೆ ಅಲ್ಲಿ ಸ್ಟಾಪ್ ಆಗಿತ್ತು. ಅಂದ್ರೆ ಇದರ ವಿರುದ್ಧವಾಗಿ ಸಾಕ್ಷಿಗಳೇ ಇಲ್ಲ, ಅಂದ್ರೆ ಏನು ಅಪರಾಧಿಗಳೇ ಇಲ್ಲ ಅನ್ನುವಂತಹ ಒಂದು ಸಿ ಗ್ರೇಡ್ ನಲ್ಲಿ ಕೇಸ್ ಇದ್ದಂತಹ ಒಂದು ಸಂದರ್ಭವನ್ನ, ಆ ಒಂದು ಸಿ ಗ್ರೇಡ್ ನಲ್ಲಿ ಇದ್ದಂತಹ ಆ ಒಂದು ಕೇಸನ್ನ ಬಿ ಗ್ರೇಡ್ಗೆ ವರ್ಗಾಯಿಸಲಾಗಿದೆ ಅನ್ನುವಂತಹ ಮಹತ್ವದ ಬೆಳವಣಿಗೆಯನ್ನ ಗಿರೀಶ್ ಮಟ್ಟಣ್ಣನವರು ಮತ್ತು ಪ್ರಸನ್ನ ರಾವ್ ಅವರು ಆ ಒಂದು ಇಬ್ಬರ ಆ ಒಂದು ವಿಡಿಯೋದಲ್ಲಿ ಕೇಳಲಿಕ್ಕೆ ಸಾಧ್ಯ ಆಯ್ತು. ಅಂದ್ರೆ ಸೌಜನ್ಯ ಹೋರಾಟಕ್ಕೂ ಈ ಮಾವುತ ಕೊಲೆ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲವಾದ್ರೂ ಸೌಜನ್ಯ ಹೋರಾಟವು ಇದೇ ರೀತಿ ಮುಂದುವರಿತಾ ಇರುವಾಗ ಈ ಒಂದು ಹೋರಾಟಕ್ಕೆ ಸಾಥ್ ನೀಡ್ತಾ ಬರುತ್ತೆ ಈ ಒಂದು ಏನು ಮಾವುತ ಜೋಡಿ ಕೊಲೆ ಪ್ರಕರಣ. ಅಂದ್ರೆ ಮಾವುತ ಜೋಡಿ ಕೊಲೆ ಪ್ರಕರಣವು ಯಾವುದೋ ಒಂದು ಕಾರಣಕ್ಕೆ ನಿಶಬ್ದವಾಗಿದ್ದಂತಹ ಆ ಒಂದು ಸಂದರ್ಭದಲ್ಲಿ ಇವತ್ತು ಆ ಮಾವುತ ಜೋಡಿ ಕೊಲೆ ಪ್ರಕರಣದ ಸಂಬಂಧಿಗಳ ಮೂಲಕವೇ ಮಂಗಳೂರಿನಲ್ಲಿ ಈ ಒಂದು ವಿಚಾರದಲ್ಲಿ ಮರು ತನಿಖೆಗಾಗಿ, ಅಂದ್ರೆ ಈ ಕೇಸ್ ರಿಓಪನ್ ಮಾಡೋಕೆ ಪಿಟಿಷನ್ ಸಲ್ಲಿಸಲಾಗುತ್ತೆ ಅನ್ನುವಂತಹ ಒಂದು ವಿಚಾರವನ್ನ ಕೇಳಲಿಕ್ಕೆ ಸಾಧ್ಯವಾಯಿತು. ಇದೊಂದು ಹೆಮ್ಮೆಯ ವಿಚಾರ. ಯಾಕಂತಂದ್ರೆ ಸೌಜನ್ಯ ವಿಚಾರದಲ್ಲಿ ಅಪರಾಧಿಗಳನ್ನ ಹಿಡಿಲಿಕ್ಕೆ ಸಾಧ್ಯವಾಗದಿದ್ದರೂ ಮಾವುತ ಜೋಡಿಕೊಲೆ ಪ್ರಕರಣದಲ್ಲಿ ಅಪರಾಧಿಗಳು ಬಲಿಪಶುವಾಗುವುದು ಗ್ಯಾರಂಟಿ ಅನ್ನುವುದು ಪಕ್ಕಾ ಅನ್ನುವುದು ಈ ಸೌಜನ್ಯ ಹೋರಾಟಗಾರರ ಬಲವಾದ ಒಂದು ನಂಬಿಕೆ. ಮಾತ್ರವಲ್ಲ, ಗಿರೀಶ್ ಮಟ್ಟಣ್ಣನವರು ಇದಕ್ಕೆ ಸಾಥ್ ನೀಡ್ತಾ ಇರುವಾಗ ಆ ಒಂದು ಪೊಲೀಸ್ ವ್ಯವಸ್ಥೆಯಲ್ಲಿ ಯಾವ ರೀತಿ ಎಲ್ಲ ಮುನ್ನಡೆದುಕೊಂಡು ಹೋಗಬಹುದು ಅನ್ನುವಂತಹ ಒಂದು ಆ ಒಂದು ತತ್ವಗಳು ಇವರಿಗೆ ಚೆನ್ನಾಗಿ ಗೊತ್ತಿದೆ. ಆ ಒಂದು ಸೀಕ್ರೆಟ್ ಇವರಿಗೆ ಚೆನ್ನಾಗಿ ಗೊತ್ತಿದೆ. ಸೊ ಆ ಒಂದು ಹಾದಿಯಲ್ಲಿ ಇವರು ಸಾಗ್ತಾ ಇದ್ದಾರೆ. ಏನೇ ಇರಲಿ, ಮಾವುತ ಜೋಡಿ ಕೊಲೆ ಪ್ರಕರಣದ ಅಪರಾಧಿಗಳು ಸಿಕ್ಕಾಕೊಂಡಲ್ಲಿ ಸೌಜನ್ಯ ಪ್ರಕರಣಕ್ಕೆ ಬಹಳಷ್ಟು ಸುಲಭವಾಗುತ್ತೆ ಅನ್ನುವುದೇ ಇವರ ಒಂದು ದೂರದೃಷ್ಟಿ. ಸೊ ಅದಕ್ಕೆ ಆ ಒಂದು ಮಾಹಿತಿಯನ್ನ ನಿಮಗೆ ತಲುಪಿಸಬೇಕು. ಮಾತ್ರವಲ್ಲ, ಇನ್ನೊಂದು ಉಪಯುಕ್ತವಾದ ಮಾಹಿತಿ ಏನಪ್ಪಾ ಅಂದ್ರೆ, ಈ ಒಂದು ವಿಚಾರವನ್ನ ನೀವು ಸೌಜನ್ಯ ಹೋರಾಟಗಾರರು ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಜಯಂತ ಟಿ ಇರ್ಬೋದು, ಅಥವಾ ಪ್ರಸನ್ನ ರಾವ್ ಇರ್ಬೋದು, ಅಥವಾ ಏನು ಮಹೇಶ್ ಶೆಟ್ಟಿ ತಿಮರೋಡಿ, ಈ ಇಷ್ಟು ಜನರಿಗೆ ನೀವು ಖಂಡಿತವಾಗಿಯೂ ತಲುಪಿಸುವಂತ ಒಂದು ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಲೋಕಸಭಾ ಎಲೆಕ್ಷನ್ ಬರುತ್ತೆ, ಹೋರಾಟಗಳು ನಡೀತಾನೆ ಇರಲಿ, ಒಳ್ಳೆಯದೇ. ಆದ್ರೆ ಎಲ್ಲಿಯವರೆಗೆ ಪವರ್ ಎನ್ನುವುದು ಬರಲ್ಲೋ ಅಲ್ಲಿಯವರೆಗೆ ಈ ಒಂದು ಹೋರಾಟಕ್ಕೆ ಏನು ಆ ಒಂದು ರೀತಿಯ ಮುನ್ನಡೆಯನ್ನ ಕಂಡುಕೊಳ್ಳುವುದು ಅಸಾಧ್ಯವಾದಂತಹ ಸಂಗತಿ. ಯಾಕಂತಂದ್ರೆ ಸೌಜನ್ಯ ಹೋರಾಟಗಾರರಲ್ಲಿ ಒಬ್ಬ ಖಂಡಿತವಾಗಿಯೂ ಪಾರ್ಲಿಮೆಂಟ್ ನಲ್ಲಿ ಶಬ್ದಿಸುವಂತಹ ಒಂದು ಶಬ್ದವಾಗಿ ಬೆಳೀಬೇಕು ಎನ್ನುವುದೇ ಎಲ್ಲರ ಒಂದು ಆಕಾಂಕ್ಷೆ ಮತ್ತು ಆಶಾಭಾವನೆ. ಅದಕ್ಕೆ ಪೂರಕವಾಗಿ ಸ್ವಲ್ಪ ಮೊದಲು, ಸ್ವಲ್ಪ ದಿವಸಗಳ ಹಿಂದೆ ಈ ಒಂದು ವಿಚಾರವಾಗಿ ಸೌಜನ್ಯ ಪಕ್ಷ ಅನ್ನುವಂಥ ಒಂದು ವಿಚಾರದಲ್ಲಿ ಮಾತನಾಡಿದೆ. ಅದು ನನ್ನ ಒಂದು ಅನಿಸಿಕೆ ಮಾತ್ರವಾಗಿತ್ತು. ಆದರೆ ಈ ಮುಂದಿನ ದಿನಗಳಲ್ಲಿ ಈ ಒಂದು ಸೌಜನ್ಯ ಮಾತ್ರ ಅಲ್ಲ, ಇಂತಹ ಅನೇಕ ಪ್ರಕರಣಗಳು, ಕಾಣದೆ ಹೋದಂತಹ ಪ್ರಕರಣಗಳು, ಕಂಡು ಕಾಣದೆ ಹೋದಂತಹ ಪ್ರಕರಣಗಳು ಮತ್ತು ಇದೇ ರೀತಿ ಹೈಡ್ ಆಗುವಂತಹ ಅನೇಕ ಪ್ರಕರಣಗಳನ್ನ ಬೆಳಕಿಗೆ ತರೋಕೆ ಸೌಜನ್ಯ ಪರ ಹೋರಾಟಗಾರರಂತಹ ಹೋರಾಟಗಾರರ ಅಗತ್ಯತೆ ಇದೆ. ಸೊ ಅದಕ್ಕೆ ಒಬ್ಬ ನಾಯಕನ ಅಗತ್ಯ ಇದೆ. ಆ ಒಂದು ನಾಯಕನಿಗೆ ಪವರ್ ಎನ್ನುವಂತಹ ಒಂದು ಐಟಮ್ ಬೇಕೇ ಬೇಕು. ಸೊ ಕರ್ನಾಟಕ ಗವರ್ಮೆಂಟ್ ಇರಲಿ ಅಥವಾ ಕೇಂದ್ರ ಸರ್ಕಾರ ಇರಲಿ, ಈ ಒಂದು ಅಡಿಯಲ್ಲಿ ಶಾಸಕನಾಗಿ ಅಥವಾ ಸಂಸದನಾಗಿ ಯಾವುದೇ ಒಬ್ಬ ನಾಯಕ ಇದ್ದ ಅಂದ್ರೆ ಪಾರ್ಲಿಮೆಂಟ್ನಲ್ಲಿ ಅಥವಾ ರಾಜ್ಯ ವಿಧಾನಸಭೆಯಲ್ಲಿ ಶಬ್ದಿಸೋಕೆ ಅನುಕೂಲವಾಗುತ್ತೆ, ಈ ಒಂದು ವಿಚಾರವನ್ನ ಎತ್ತೋಕೆ ಅನುಕೂಲವಾಗುತ್ತೆ. ಇನ್ನಿತರ ಕಚಡ ನಾಯಕರಿಂದ ನಾವು ಏನನ್ನು ಏನು ಸಿಗುತ್ತೆ ಅಂತ ನಿರೀಕ್ಷೆ ಇಟ್ಟುಕೊಂಡು ನಾವು ಹೋರಾಟ ನಡೆಸ್ತೇವೆ, ಅದು ಯಾವುದು ಸಿಗೋಕೆ ಹೋಗುವುದಿಲ್ಲ. ಸೊ ಅದರಿಂದಾಗಿ ಈ ಒಂದು ಮುಂದೆ ಬರುವಂತಹ ಎಲೆಕ್ಷನ್ ಅಲ್ಲಿ ಯಾವ್ದಾದ್ರು ಒಂದು ಪಕ್ಷ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಇನ್ನಿತರ ಯಾವುದೇ ಜಿಲ್ಲೆಗಳಿಂದ ಸ್ಪರ್ಧಿಸಿ ಪಾರ್ಲಿಮೆಂಟ್ಗೆ ಹೋಗುವುದು ಉತ್ತಮವಾದಂತಹ ಒಂದು ನಿರ್ಧಾರ. ಈ ಒಂದು ರೀತಿಯಾಗಿ ಒಂದು ಏನು ಒಂದು ಹೆಜ್ಜೆಯನ್ನ ಮುಂದೆ ಇಡುವಂತಹ ಒಂದು ಸನ್ನಿವೇಶ ಇವಾಗ ಕ್ರಿಯೇಟ್ ಮಾಡಿದ್ರೇನೆ ಮುಂದಿನ ದಿನಗಳಲ್ಲಿ ಉಪಯುಕ್ತವಾದಂತಹ ಬೆಳವಣಿಗೆಗೆ ಸಾಧ್ಯ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷವನ್ನ ಯಾವತ್ತೂ ನಾನು ಬೆಂಬಲಿಸೋನಲ್ಲ. ಯಾಕಂತಂದ್ರೆ ಬಿಜೆಪಿಯಲ್ಲಿ ಸಹಬಾಳ್ವೆ ಎನ್ನುವಂತಹ ಒಂದು ಪದಕ್ಕೆ ಉತ್ತರ ಅಲ್ಲಿ ಖಂಡಿತವಾಗಿಯೂ ಸಿಗಲ್ಲ. ಯಾಕಂತಂದ್ರೆ ಇವಾಗಿನ ಒಂದು ಸನ್ನಿವೇಶವನ್ನೇ ನೋಡ್ತಾ ಹೋದ್ರೆ ಯಾವ ರೀತಿಯಲ್ಲಿ ಎಲ್ಲ ಸಮಾಜವನ್ನ ಒಡೆಯುವಂತಹ ಪ್ರಯತ್ನಕ್ಕೆ ಕೈ ಹಾಕುತ್ತೋ ಅದೆಲ್ಲವನ್ನ ಬಿಜೆಪಿ ಇಂದು ಅತ್ಯಂತ ಶಿಸ್ತಿನಿಂದ ಮಾಡ್ತಾ ಇದೆ. ಅಂದ್ರೆ ಯಾವುದೇ ಧರ್ಮ ಧರ್ಮದ ನಡುವೆ ಬಣ್ಣ ಬಣ್ಣದ ಆ ಒಂದು ದ್ವೇಷವನ್ನ ಹರಡಿ ಹರಡಿ ಧರ್ಮ ಧರ್ಮಗಳು ಯಾವತ್ತೂ ಸಹಬಾಳ್ವೆಯಿಂದ ಜೀವನ ನಡೆಸೋಕೆ ಸಾಧ್ಯವೇ ಇಲ್ಲವೆಂಬಂತೆ ಆ ಒಂದು ರೀತಿಯಲ್ಲಿ ಬಿಜೆಪಿ ತನ್ನ ಕಾರ್ಯವೈಖರಿಯನ್ನ ಮುಂದೆ ಸಾಗ್ತಾ ಇದೆ. ಆದ್ರೆ ಇದಕ್ಕಿಂತಲೂ ಮಿಗಿಲಾಗಿ ನಮಗೆ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಸಹಬಾಳ್ವೆ ಅಥವಾ ಸಮನ್ವಯತೆಯ ಅಗತ್ಯತೆ ಇದೆ. ಸೊ ಅದಕ್ಕಾಗಿ ಒಂದು ವ್ಯತ್ಯಾಸವಾದಂತಹ ಒಂದು ಪಕ್ಷ. ನಾನು ಇವಾಗ ನಿಮಗೆ ಒಂದು ಸೂಕ್ತವಾದಂತಹ ಸಲಹೆ ನೀಡುವುದಾದ್ರೆ ಕಾಂಗ್ರೆಸ್ನಿಂದಲೇ, ಕಾಂಗ್ರೆಸ್ ಪಕ್ಷದಿಂದ, ಅಂದ್ರೆ ನಮ್ಮ ಈ ದೇಶದ ಅತಿ ದೊಡ್ಡ ಎರಡನೇ ಪಕ್ಷ ಅಂತ ಹೇಳುವುದಾದ್ರೆ ಕಾಂಗ್ರೆಸ್ ಅಂತ ಹೇಳ್ಬೋದು. ಸೊ ಆದ್ರಿಂದ ಕಾಂಗ್ರೆಸ್ನಿಂದ ಲೋಕಸಭೆಗೆ ಸ್ಪರ್ಧಿಸಲು ಸೌಜನ್ಯ ಪರ ಹೋರಾಟಗಾರರಿಗೆ ಸಾಧ್ಯವಾದ್ರೆ ಅಥವಾ ಆ ಒಂದು ನಾಯಕತ್ವವನ್ನ ನಮ್ಮಲ್ಲೇ ನಾವು ಕಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇದು ಉಪಯುಕ್ತವಾದಂತಹ ಬೆಳವಣಿಗೆ ಆಗೋಕೆ ಸಾಧ್ಯ ಇದೆ. ಯಾಕಂತಂದ್ರೆ ಬಿಜೆಪಿಯಲ್ಲಿ ಇವತ್ತು ಬಣ ಬಣಗಳ ನಡುವೆ ಹೋರಾಟ ನಡೀತಾ ಇದೆ. ಅಂದ್ರೆ ಅಧಿಕಾರಕ್ಕಾಗಿ ಅಥವಾ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಬಹಳಷ್ಟು ಗೊಂದಲಗಳಿವೆ. ಈ ಗೊಂದಲಗಳ ನಡುವೆ ಸೌಜನ್ಯ ಪರ ಹೋರಾಟಗಾರರಲ್ಲಿ ಯಾವುದಾದ್ರೂ ಒಬ್ಬ ನಾಯಕನು ಈ ಒಂದು ವಿಚಾರವಾಗಿ ಕಾಂಗ್ರೆಸ್ ಜೊತೆ, ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಮಾತನಾಡಿದ್ರೆ ಅಥವಾ ಇದಕ್ಕಾಗಿ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡಿದ್ರೆ ಇದು ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಅಂತ ಹೇಳ್ತೀನಿ. ಮಾತ್ರವಲ್ಲ, ಕಳೆದ ದೆಹಲಿಯಲ್ಲಿ ದೆಹಲಿ ಚಲೋ ಸಂದರ್ಭದಲ್ಲಿ ಸೋನಿಯಾ ಗಾಂಧಿಯ ನಿವಾಸದಲ್ಲಿ ಭೇಟಿ ಮಾಡಿ ಸೌಜನ್ಯ ವಿಚಾರದಲ್ಲಿ ಚರ್ಚೆಯನ್ನು ನಡೆಯಿತು. ಮಾತ್ರವಲ್ಲ, ಸೋನಿಯಾ ಗಾಂಧಿ ಅವರು ಭರವಸೆಯನ್ನು ಕೂಡ ನೀಡಿದ್ರು, ರಾಜ್ಯ ಸರ್ಕಾರದಿಂದ ಈ ಒಂದು ತನಿಖೆಯನ್ನು ರಿಓಪನ್ ಮಾಡಿಸುವಂತಹ ಒಂದು.